ಕಲಬುರಗಿಯ ಕನ್ನಡ ಭವನದಲ್ಲಿ ಸಚಿನ್ ಪ್ರತಾಪ್ ಅವರ ನೇತೃತ್ವದಲ್ಲಿ ಬುದ್ಧ ಬಸವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಸಾಧನೆಗೈದ ಸಾಧಕರಿಗೆ ಸನ್ಮಾನ ಸಮಾರಂಭ ಮಾಡಲಾಯಿತು.
ಭಕ್ತಿರಸವೆಂಬ ತೈಲವನೆರೆದು,
ಭಕ್ತಿರಸವೆಂಬ ತೈಲವನೆರೆದು,
ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿರಸವೆಂಬ ತೈಲವನೆರೆದು.
ಕಲ್ಯಾಣವೆಂಬ.
ದಾರಿ ಮೇಲೆ ಹ್ಯಾಂಗ್ ನಡಿಬೇಕು ಅಂತ ಸಲಕ್ಕೆ ನಾವು ಇವತ್ತೊಂದು ಕಾರ್ಯಕ್ರಮವನ್ನು ನಮ್ಮ ಸಂಘಟನೆ ವತಿಯಿಂದ ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿದ ದಕ್ಷಿಣ ಮತಕ್ಷೇತ್ರದ ಶಾಸಕರಾಗಿರುವಂತಹ ಅಲ್ಲಮಪ್ರಭು ಪಾಟೀಲ್ ಸರ್ ಅವರು ಬರಬೇಕಾಗಿತ್ತು. ಅವರು ಸುಮಾರು ಇವತ್ತು ಮದುವೆ ಇರುವ ಕಾರಣದಿಂದ ಅವರ ಸುಪುತ್ರರಾಗಿರುವಂತಹ ಶರಣಗೌಡರು ಪಾಟೀಲ್ ಸರ್ ಅವರು ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಸಂಘಟನೆ ವತಿಯಿಂದ ನಮ್ಮ ವತಿಯಿಂದ ಹಾರ್ದಿಕ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಅದೇ ರೀತಿಯಾಗಿ ನಮ್ಮ ಹಿರಿಯರು, ನಾಯಕರು, ನಮ್ಮ ಯಾವಾಗಲೂ ನಮ್ಮ ಸಂಘಟನೆಗೆ ಮಾರ್ಗದರ್ಶಕ ತೋರಿಸಿರುವಂತಹ ಧೂಳಪ್ಪ ದೊಡ್ಡಮನಿ ಸರ್ ಅವರಿಗೆ ನಮ್ಮ ಸಂಘಟನೆ ವತಿಯಿಂದ ಹಾರ್ದಿಕ ಸ್ವಾಗತವನ್ನು ಕೋರುತ್ತೇವೆ. ಅದೇ ರೀತಿಯಾಗಿ ಏನು ನಮ್ಮ ಆ ಸಂಘಟನೆಗೆ ಏನು ಕಾರ್ಯಕ್ರಮ ಮಾಡಲು ಏನು ಸಹಾಯ ಮಾಡೋದಿರ್ಬೋದು, ಶಕ್ತಿಯನ್ನು ನೀಡುವಂತ ಮೂಲಕ ನಮ್ಮ ಸನ್ರೈಸ್ ಹಾಸ್ಪಿಟಲ್ ಮುಖ್ಯಸ್ಥರು ಸಲ್ಮಾನ್ ಪಟೇಲ್ ಸರ್ ಅವರು ಆಗಮಿಸಬೇಕಾಗಿತ್ತು. ಅವರು ಯಾವುದೋ ಕಾರಣಗಳಿಂದ ಬರೋದಾಗಿಲ್ಲ. ಆದ್ರೆ ಅವರು ಅವರ ಆ ಪರವಾಗಿ ನಮ್ಮ ನಮ್ಮ ರಾಜ್ಕುಮಾರ್ ಸರ್ ಅವರು ಆಗಮಿಸಿದ್ದಾರೆ. ಅವರಿಗೂ ನಾವು ಇವತ್ತು ನಮ್ಮ ಸಂಘಟನೆ ವತಿಯಿಂದ ಹಾರ್ದಿಕ ಸ್ವಾಗತವನ್ನು ಕೋರುತ್ತೇವೆ. ಅದೇ ಆಗಿ ನಮಗೆ ಯಾವಾಗೂ ನಮ್ಮ ಸಂಘಟನೆಗೆ ಬೆನ್ನೆಲುಬಾಗಿ ಮತ್ತು ನಮಗೆ ಯಾವಾಗಲೂ ಕಾರ್ಯಕ್ರಮ ಮಾಡಲು ಅವಕಾಶ ಮಾಡಿಕೊಟ್ಟಿರುವಂತಹ ನಮ್ಮ ವಿಜಯ್ ಕುಮಾರ್ ಕಟ್ಟಿಮನಿ ಸರ್ ಅವರಿಗೂ ನಾನು ಸ್ವಾಗತವನ್ನು ಕೋರುತ್ತೇನೆ.
ಅದೇ ರೀತಿಯಾಗಿ ನಮಗೆ ಯಾವಾಗಲೂ ನಮ್ಮ ಕಾರ್ಯಕ್ರಮ ಮಾಡಲು ಕನ್ನಡ ಭವನದಲ್ಲಿ ಅವಕಾಶ ಮಾಡಿಕೊಟ್ಟಿರುವಂತಹ ನಮ್ಮ ವಿಜಯಕುಮಾರ್ ತೆಗಿಲ್ ತಿಪ್ಪಿ ಸರ್ ಅವರಿಗೂ ನನ್ನ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ನಮ್ಗೆ ಯಾವಾಗಲೂ ನಮ್ಮ ಜೊತೆಯಾಗಿ ಆ ಅವರ ಕಾಲೇಜಿನ ಜೊತೆ ಕಾಲೇಜಿನ ಕಾರ್ಯಕ್ರಮ ಮಾಡಲು ಮತ್ತು ನಮ್ಮ ಕಾರ್ಯಕ್ರಮದಲ್ಲಿ ಯಾವಾಗಲೂ ಭಾಗಿಯಾಗಿರುವಂತಹ ನಮ್ಮ M M D Siddique sir ಅವರಿಗೂ ನಾನು ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ನಮ್ಮ ಈ ಕಾರ್ಯಕ್ರಮದ ಮುಖ್ಯ ಭಾಷಣಕಾರರಾಗಿರುವಂತಹ ಡಾಕ್ಟರ್ ಸಿದ್ಧ ಸಿದ್ಧ ವಿದ್ಯಾಸಾಗರ್ ಸರ್ ಅವರಿಗೂ ನಾನು ಸ್ವಾಗತವನ್ನು ಕೋರುತ್ತೇನೆ.
ಕಲಬುರಗಿ ನಗರದಲ್ಲಿ ಎಮ್ ಎಲ್ ಎ ಅವರಿಗೆ ನೂರ ಮೂವತ್ತೆರಡು ಲಗ್ನ ಅಂತ, ನನಗೊಂದು ಎಂಟು ಲಗ್ನ ಇದ್ದು ಸರ್. ಆ ಎಂಟು ಲಗ್ನ ನಮ್ಮ ಮನೆಯವರಿಗೆ ವಹಿಸಿ ನಾ ಈ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ. ಇಲ್ಲಿ ಕರೆಸಿದ್ದಕ್ಕಾಗಿ ತಮಗೆ ಮೊದಲು ಹೃತ್ಪೂರ್ವಕ ಅಭಿನಂದನೆಗಳನ್ನು ಹೇಳುತ್ತಾ, ವಿಶ್ವಕ್ಕೆ ನಾನು ಬಹಳ ಹೆಚ್ಚು ಮಾತಾಡಲ್ಲ, ಕಡಿಮೆ ಮಾತಾಡ್ತೇನೆ, ಆದರೆ ಗಂಭೀರವಾದ ವಿಷಯಗಳನ್ನು ನಿಮ್ಮ ನಿಮ್ಮ ಮುಂದಿಡುವ ಪ್ರಯತ್ನವನ್ನು ಮಾಡ್ತೇನೆ. ದಯವಿಟ್ಟು ತಾವು ಸಮಾಲೋಚನೆ ಮಾಡಬೇಕು. ಈ ಕಾರ್ಯಕ್ರಮ ಯಾಕಾಗಿ ಮಾಡಿದ್ದಾರೆ, ಇದರ ಹಿಂದಿನ ಉದ್ದೇಶ ಏನು? ಬುದ್ಧ ಬಸವ ಅಂಬೇಡ್ಕರ್ ಅವರ ಜಯಂತಿಯನ್ನು ಮಾಡುವುದರ ಮೂಲಕ ನಾವೇನನ್ನ ಕಲಿಯಬೇಕು ಅಂತಕ್ಕಂಥದ್ದನ್ನು ಅರ್ಥೈಸಿಕೊಂಡ್ರೆ ಈ ಕಾರ್ಯಕ್ರಮ ಸಾರ್ಥಕವಾಗುತ್ತೆ. ನನಗನ್ಸುತ್ತೆ ಸನ್ಮಾನ್ಯ ಸಚಿನ್ ಪ್ರತಾಪರ್ಕರ್ ಸರ್ ಅವರು ಬಹಳ ತಾಳ್ಮೆಯಿಂದ, ಜಾಗರೂಕತೆಯಿಂದ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಅದರ ದಿನಾಂಕ ಸ್ವಲ್ಪ ತಪ್ಪಾಗಿದೆ. ದಿನಾಂಕ ವೈವಿಧ್ಯ ಇರುವುದರಿಂದ ಅವರ ಪ್ರಯತ್ನಗಳಿಗೆ ಒಂದಿಷ್ಟು ಎಡಚಲಾಗಿದೆ, ಆದರೆ ಹಿನ್ನಡೆ ಅಂತೂ ಆಗಿದೆ. ಬುದ್ಧ ಬಸವ ಅಂಬೇಡ್ಕರ್ ಅವರು ಇಡೀ ಜಗತ್ತಿಗೆ, ಇಡೀ ವಿಶ್ವಕ್ಕೆ ಸಮಾನತೆ, ಸ್ವಾತಂತ್ರ್ಯ, ಬಂಧುತ್ವ, ಸಾಮಾಜಿಕ ನ್ಯಾಯವನ್ನು ಕೊಟ್ಟಿರ್ತಕ್ಕಂತಹ ಮಹಾನ್ ನಾಯಕರು ಅಂತ ಅವರು. ಹಾಗೆ ನೋಡಿದ್ದಾದ್ರೆ ಬುದ್ಧ, ತಥಾಗತ ಗೌತಮ ಬುದ್ಧರು ಎರಡು ಸಾವಿರದ ಐದುನೂರು ವರ್ಷಕ್ಕಿಂತ ಹಿಂದಿನವರು. ಆ ಸಂದರ್ಭದಲ್ಲಿ ಈ ಜಗತ್ತು ಇನ್ನೂ ಹುಟ್ಟಿರಲಿಲ್ಲ, ವಿಶ್ವ ಇನ್ನೂ ಸೃಷ್ಟಿಯಾಗಿರಲಿಲ್ಲ. ಆ ದಿನಗಳಲ್ಲಿನೇ ಬುದ್ಧ ನೈಸರ್ಗಿಕ ನಿಯಮಗಳ ಮೂಲಕ ನಿಸರ್ಗದಂತೆ ಬದುಕನ್ನು ಸಾಗಿಸಬೇಕು, ನಿಸರ್ಗದ ವಿರುದ್ಧ ಹೋಗಬಾರದು, ನಿಸರ್ಗವನ್ನ ತಾಳ್ಮೆಯಿಂದ ಅನುಕರಿಸಿ ಬದುಕನ್ನು ಸದೃಢ ಮಾಡಿಕೊಳ್ಳಬೇಕು ಅನ್ನುವ ತತ್ವಗಳನ್ನ ಬುದ್ಧ ಧರ್ಮದಲ್ಲಿ ಅಡಗಿದೆ.